ಏ ರಾಮಕ್ಕ, ಈ ಫೋನ್ ನಾ ಕಟ್ ಮಾಡ್ಬಿಟ್ಟು ಇನ್ನೊಂದ್ಸಲಿ ಬೀಗ್ರಿಗೆ ಫೋನ್ ಮಾಡ್ಕೊಡು ನೀನು. ಹರೇ ರಾಜಮ್ಮಕ್ಕೆ ಹಜ್ಜಿ, ನಾವು ಒಂದು ಕಾರು ಕೇಳೋಣ ಅಂತ ಫೋನಿಗೆ ಮಾಡಿದ್ರೆ ಇವರು ಸಗಣಿಗೆ ತಿಂತೀರಾ, ನೀವು ಎಮ್ಮೆನ ಕಟ್ಕೊಂಡು ಹೋಗಿದ್ದೀರಾ, ಪೊಲೀಸ್ಗೆ ಫೋನು ಮಾಡ್ತೀನಿ ಅಂತ ಹೇಳ್ತಾವ್ರಲ್ಲ ಇವರು ಇವರು ಅಯ್ಯೋ ನಮ್ದಕ್ಕೆ ಬಹುತು ಭಯ ಭಯ ಆಗ್ಬಿಡ್ತು ರಾಜಮ್ಮ ಅಜ್ಜಿ.
ಅಜ್ಜಿ, ಅವಾಗಿಂದ ಕಿರ್ಚ್ಕೊಂಡು ಫೋನಲ್ಲಿ ಯಾರ ಹತ್ರ ಮಾತಾಡ್ತಾ ಇದ್ದೀನಿ ನೀನು?
ಬಾರೋ ಮೊಮ್ಮಗನೇ ಬಂದ ಬಾ. ನಿಮ್ಮವ್ವ ಎಂತ ಕೆಲಸ ಮಾಡ್ತಾಳೆ ನೋಡು. ಆ ಬಾ ಎಮ್ಮೆ ತೊಳಿತಾನಲ್ಲ, ಎಮ್ಮೆ ಎಮ್ಮೆ ಕಾಯ್ತಾನಲ್ಲ ಕರಿಯಪ್ಪ, ಅವನ ಜೊತೆ ಓಡೋದಕ್ಕೆ ರೆಡಿ ಆಗವಳೆ. ಅವನು ಪ್ಲಾನ್ ಪ್ಲಾನ್ ಮಾಡ್ತಾವನೆ ನಿಮ್ಮ ಅವ್ವನ್ನ ಕರ್ಕೊಂಡು ಹೋಗಕ್ಕೆ. ತಗೋ ನೀನೊಂಚೂರು ಉಗ್ದಿ ಉಪ್ಪಾಕು.
ಏಯ್ ಅಜ್ಜಿ, ನಮ್ಮಮ್ಮ ಯಾವತ್ತೂ ಅಂತ ಕೆಲಸ ಮಾಡಲ್ಲ. ಏನ್ ಮಾತು ಅಂತ ಆಡ್ತಾ ಇದ್ದೆ ನೀನು? ತಡಿ, ಅವ್ರು ಯಾರು ಅಂತ ನೋಡ್ತೀನಿ ನಾನು. ಹಲೋ, ಯಾರು ಮಾತಾಡ್ತಾ ಇರೋದು?
ಹಲೋ, ನಾನು ಯೂಟ್ಯೂಬ್ ರಮಕ್ಕ ಅಂತ, ನೀವ್ಯಾರು?
ಅಯ್ಯೋ, ಲಾಡು ಬಂದು ಬಾಯಿಗೆ ಬಿತ್ತು. ಅಯ್ಯೋ ಯೂಟ್ಯೂಬ್ ರಮಕ್ಕನ, ನಾನು ನಾನು ನಿನ್ ಮದ್ವೆ ಆಗೋ ಗಂಡು ಗಂಡು.
ಏ ನೀವಾ, ಚೆನ್ನಾಗಿದ್ದೀರಾ?
ಅಯ್ಯೋ, ಇಷ್ಟೋ ತನಕ ಚೆನ್ನಾಗಿದ್ದಿಲ್ಲ, ಇವಾಗ ಸೂಪರ್ ಸೂಪರ್ ಆಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ? ಆ ಎಷ್ಟೋ ದಿವಸ ಆಗೋಯ್ತು ನಿಮ್ ಜೊತೆ ಫೋನಲ್ಲಿ ಮಾತಾಡಿ.
ಏ ನನಗೂ ಅಷ್ಟೇ, ನಿಮ್ಮ ಜೊತೆ ಮಾತಾಡ್ಬೇಕು ಅಂತ ಆಸೆ ಇತ್ತು. ಆ, ಹೆಂಗಿದ್ದೀರಾ?
ಯಪ್ಪ, ಇವ್ರೇನು ಯೂಟ್ಯೂಬ್ ರಮಕ್ಕ ಕೇಳಿದ್ದೆ ಮೂವತ್ತಲ್ಲಿ ಕೇಳ್ತಾರೆ. ಏನನ್ನ ಕೇಳಿ ಬಿಡು, ನನ್ನ ಜೊತೆ ಮಾತಾಡ್ತಾರಲ್ಲ, ನಂಗೆ ಅದೇ ಖುಷಿ.
ಅರೆ ಯೂಟ್ಯೂಬ್ಗೆ ರಾಮಕ್ಕ, ಇದೇನಿದು ಇಷ್ಟೊಂದು ಹಲ್ಲು ಬಿಟ್ಕೊಂಡು ಮಾತಾಡ್ತಾ ಇದ್ದೀರಲ್ಲ? ನಮ್ದಕ್ಕೆ ಫೋನಲ್ಲಿ ಮಾತಾಡಿದ್ರೆ ಸಾಕು, ಸಗಣಿಗೆ ತಿನ್ನಿ ಪೊಲೀಸರಿಗೆ ಬರ್ತಾರೆ ಅಂತ ಭಯಗೆ ಪಡ್ತಾರಲ್ಲ. ಏ ಭಾನು ಆಂಟಿ, ನಮ್ಮ ಹುಡ್ಗ ಮಾತಾಡ್ತಾ ಇರೋದು, ಆ ಚೆನ್ನಾಗಿದ್ಯಾ ಅಂತ ಕೇಳ್ತಾವ್ರೆ. ಹರೇ ಹಮಿಕಿ ಜಾನ್, ನಮ್ದಕ್ಕೆ ಹಣಕ್ಕೆ ಬರಗ ಏನೈತೆ ನೋಡು. ನಿಮ್ದಕ್ಕೆ ಮದ್ವೆ ಆಗೋ ಹುಡುಗ ಮಾತಾಡ್ತಾರೆ, ನಮ್ದಕ್ಕೆ ಪೊಲೀಸರು ಮಾತಾಡ್ತಾರೆ, ಸಗಣಿಗೆ ತಿಂತೀರಾ ಅಂತ ಕೇಳ್ತಾರೆ. ಹರೇ ಹಮಿಕಿ ಜಾನ್, ನಾನು ಇಲ್ಲಿಂದ ಫಸ್ಟ್ ಹೋಗ್ಬೇಕು. ಏಯ್ ಮೊಮ್ಮಗ್ನೆ, ಆ ಕರಿಯಪ್ಪಂಗೆ ಬಾಯಿಗೆ ಬಂದಂಗೆ ಬೈಯಿ ಅಂತ ಕೊಟ್ರೆ ಬಾಯಿ ತುಂಬಾ ಅಲ್ಲಿ ಬಿಟ್ಕೊಂಡು ನಿಂತಿದ್ಯಲ್ಲ ಲೇ, ನಿಮ್ಮ ಅಮ್ಮನ್ನ ಕರ್ಕೊಂಡು ಓಡಾಬಿಡ್ತಾನೆ ಕಣಲೇ. ಫಸ್ಟ್ ಚೆನ್ನಾಗಿ ಬೈಯೋ ಆ ಕರಿಯಪ್ಪಂಗೆ.
ಏಯ್ ಕಿವುಡು ಮುದ್ಕಿ, ಯಾ ಕರಿಯಪ್ಪನೂ ಇಲ್ಲ ಬಿಳಿಯಪ್ಪನೂ ಇಲ್ಲ, ನಮ್ಮ ಹುಡುಗಿ ನಮ್ಮ ಹುಡುಗಿ ಮಾತಾಡ್ತಾ ಇರೋದು. ಆ ಯೂಟ್ಯೂಬ್ ರಾಮಕ್ಕನ ಜೊತೆ ಮಾತಾಡಿ ತುಂಬಾ ದಿವಸ ಆಯ್ತು, ಮಾತಾಡ್ತಾ ಇದ್ದೀನಿ. ಸುಮ್ಮನೆ ಇರು, ಏನೇನ್ ಮಾತಾಡಿ ಆ ಈ ಮದ್ವೆನ ಹಾಳು ಮಾಡಕ್ಕೆ ಅಂತಾನೆ ಮುಟ್ಟಿದ್ಯಾ ನೀನು.
ಏನೋ ಆ ಕರಿಯಪ್ಪ ನಿಮ್ಮ ಅಮ್ಮನ್ನ ಕರ್ಕೊಂಡು ಹೋಗಿ ನಿನ್ ಸಂಸಾರನ ಎಲ್ಲ ಹಾಳು ಮಾಡ್ತಾನ. ಬಿಡಲ್ಲ ಕಣೋ ಬಿಡಲ್ಲ, ನೀನ್ ಬಿಟ್ರು ನಾನು ಆ ಕರಿಯಪ್ಪನ್ ಬಿಡಲ್ಲ ಕಣೋ. ಅವ್ನ ಏನ್ ಮಾಡ್ತೀನಿ ಅಂತ ನೋಡು, ಇದೇ ಲಾಡುಲಿ ಅವ್ನ್ ಬುಲ್ಡ ಹೊಡೆದಾಕ್ತೀನಿ.
ಯಪ್ಪ, ಗಂಡಿಗೆ ಬಂದ ಶೋಧನೆ ಏನಪ್ಪ ಮಾಡೋದು? ಆ ನಮ್ ಯೂಟ್ಯೂಬ್ ರಾಮಕ್ಕನ ಜೊತೆ ಒಂದೆರಡು ಮಾತು ಪ್ರೀತಿಯಿಂದ ಮಾತಾಡೋಣ ಅಂದ್ರೆ ಈ ಬೋಳ್ ಮುದ್ಕಿ ಬಿಡ್ತಾನೆ ಇಲ್ವಲ್ಲ ನನ್ಗೆ.
ಏ ಮೊಮ್ಮಗನೇ, ಮನೆಗೆ ಹಿರಿ ಮಗಾಗಿ ನೀನು ಜವಾಬ್ದಾರಿ ತಗೋಬೇಕು. ನಿಮ್ಮ ಅಮ್ಮಂಗೆ ಹೇಳು, ಇಂಥ ಬುದ್ಧಿ ಎಲ್ಲ ಕಲಿಬೇಡ, ಆ ಕರಿಯಪ್ಪನ ಜೊತೆ ಓಡಾಕ್ಬೇಡ, ನಿನ್ಗೆ ಏನ್ ಕಮ್ಮಿ ಆಗಿರೋದು ಎಲ್ಲ ಜಾಸ್ತಿನೇ ಆಗೈತಲ್ಲ ಅಂತ ಕೇಳು ನೀನು. ಹಲೋ, ನನ್ನ ಜೊತೆ ಮಾತಾಡಕ್ಕೆ ಇಷ್ಟ ಇಲ್ವಾ ನಿಮ್ಗೆ? ಯಾಕೆ ಸೈಲೆಂಟ್ ಆಗ್ಬಿಟ್ರಿ? ಆ, ನಿಮ್ಗೆ ಏನಾನ ಬೇಜಾರಾದ್ರೆ ಪರವಾಗಿಲ್ಲ, ಆ, ನಾಳೆ ಫೋನ್ ಮಾಡ್ತೀನಿ ನಾನು.
ಏ ಏ ಯೂಟ್ಯೂಬ್ ರಾಮಕ್ಕ, ಹಂಗ್ ಮಾಡ್ಬೇಡ್ರಿ. ನನ್ಗೆ ತುಂಬಾ ದಿವಸ ಆಯ್ತು ನಿಮ್ ಜೊತೆ ಫೋನ್ ಮಾಡಿ, ತುಂಬಾ ಮಾತಾಡ್ಬೇಕು ಅಂತ ಆಸೆ ಐತೆ, ಹಂಗ್ ಮಾಡ್ಬೇಡ್ರಿ. ಆ ನನ್ಗೆ ನಿಮ್ ಜೊತೆ ಮಾತಾಡ್ಬೇಕು ಅಂದ್ರೆ ಬೋ ಖುಷಿ ಆಯ್ತೈತೆ. ಆ ಮಾತಾಡಿ ಮಾತಾಡಿ. ಏ ಕ್ಯೂಡ್ ಮುದ್ಕಿ, ಏನೇನ್ ಮಾತಾಡಿ ಹಾಳು ಮಾಡಿದ್ಯೋ ಅಲ್ಲಿ ಯೂಟ್ಯೂಬ್ ರಾಮಕ್ಕನ ಜೊತೆ ಮಾತಾಡ್ಲಾ, ಈ ಕ್ಯೂಡ್ ಮುದ್ಕಿ ತವ ಮಾತಾಡ್ಲಾ? ನೀನ್ ಎತ್ಕೊಂಡು ನಿನ್ನ ಲಾಡು ಗೀಡು ಎಲ್ಲ ಹೋಯ್ತಾ ಈ ಕಡೆಯಿಂದ.
ಏಲೇ ಮೊಮ್ಮಗನೇ, ಕರೆಕ್ಟಾಗಿ ತರಾಟೆಗೆ ತಗೋತಾ ಇದ್ಯಾ ಕರಿಯಪ್ಪನ? ಹಂಗೆ ತಗೋ.
ಹಂಗೆ ತಗೋ, ಅವನು ಯಾವ ಊರ್ಗ್ ಹೋದ್ರೂ ಇಂಥ ಕೆಲಸ ಮಾಡ್ಬಾರ್ದು. ಆ ಊರಲ್ಲಿರೋ ಹೆಂಗಸರ್ನೆಲ್ಲ ಕರ್ಕೊಂಡು ಓಡೋಗ್ಬಿಡ್ತಾನೆ. ಆ ನಿಮ್ಮ ಅಮ್ಮನು ಕರ್ಕೊಂಡು ಓಡಕ್ಕೆ ಪ್ಲಾನಿಂಗ್ ಮಾಡ್ಕೊಂಡವನೇ ಕಣೋ. ಹುಷಾರಿರು, ಹುಷಾರಾಗಿರು ನೀನು.
ಏ ಮುಕ್ಕಿ, ಏನ್ ಪ್ಲಾನ್ ಮಾಡೋದು? ಊರೆಲ್ಲ ಸುತ್ತಿ ಒಂದ್ ಹೆಣ್ಣು ಸಿಕ್ಲಿಲ್ಲ ನನ್ಗೆ. ಇವಾಗ ಯೂಟ್ಯೂಬ್ ರಮಕ ಸಿಕ್ಕವಳೆ, ನಾನ್ ಬಹಳ ಖುಷಿಯಿಂದ ಮದ್ವೆ ಆಯ್ತಾ ಇದ್ದೀನಿ. ಅದಕ್ಕೂ ಹಾಳು ಮಾಡ್ಬೇಡ ನೀನು.
ಏನ್ರಿ, ಆ, ನಿಮ್ಗೆ ಟೈಮ್ ಇಲ್ಲ ಅನ್ಸುತ್ತೆ ನನ್ನ ಜೊತೆ ಮಾತಾಡಕ್ಕೆ. ಆ, ನಮ್ಮ ಅಜ್ಜಿ ಕೈ ಕೊಡ್ಲಾ ಮಾತಾಡಕ್ಕೆ?
ಅಯ್ಯಯ್ಯೋ, ಅಂತ ಕೆಲಸ ಮಾತ್ರ ಮಾಡ್ಬೇಡ್ರಿ. ನಿಮ್ಮ ಅಜ್ಜಿ ಜೊತೆ ಏನು ಬಜ್ಜಿ ತಿನ್ಕೊಂಡು ಮಾತಾಡ್ಲಾ? ನಿಮ್ ಜೊತೆ ನಿಮ್ ಜೊತೆ ಮಾತಾಡ್ಬೇಕು ನಾನು.
<laughs> ಅಯ್ಯೋ, ನಮಗೂ ನಿಮ್ ಜೊತೆನೆ ಮಾತಾಡ್ಬೇಕು. ಆ, ಆದ್ರೆ ಯಾಕೋ ಸೈಲೆಂಟ್ ಆಗಿದ್ರಲ್ಲ, ಅದಕ್ಕೆ ನಮ್ಮ ಅಜ್ಜಿ ಜೊತೆ ಮಾತಾಡ್ತೀರೇನೋ ಅಂತ ಕೇಳಿದೆ ಅಷ್ಟೇ. ಹ್ಮ್, ನಿಮ್ಮ ಅಜ್ಜಿ, ನಿಮ್ಮ ಅಮ್ಮ, ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿದ್ದಾರಾ?
ಎಲ್ಲ ಚೆನ್ನಾಗಿದ್ದಾರೆ, ಆದ್ರೆ ನಮ್ ಕ್ಯೂಟ್ ಅಜ್ಜಿಯಿಂದ ಎಲ್ಲಾರ್ ತಲೆನೂ ಕೆಡ್ಸ್ಬಿಡ್ತಾಳೆ ಈ ಅಜ್ಜಿ. ಏ ಯೂಟ್ಯೂಬ್ ರಮಕರೇ, ಎಲ್ಲಾರು ಚೆನ್ನಾಗಿದ್ವಿ. ನಮ್ಮ ಅಜ್ಜಿ ಅಂತೂ ಡಬ್ಬಲ್ ಸೂಪರ್ ಆಗವ್ರೆ.
ಏ ಮೊಮ್ಮಗ್ನೆ, ಆ ಕರಿಯಪ್ಪನ ಹತ್ರ ಅಲ್ಲಿ ಬಿಟ್ಕೊಂಡು ಮಾತಾಡ್ಬೇಡ. ಫುಲ್ ಸೀರಿಯಸ್ ಸೀರಿಯಸ್ ಆಗಿ ಮಾತಾಡು. ಅವಾಗ್ಲೇ ನಿನ್ ಪವರ್ ಏನು ಅಂತ ಆ ಕರಿಯಪ್ಪ ನನ್ನ ಮಗನ್ ಗೊತ್ತಾಗೋದು.
ಏ ಕ್ಯೂಟ್ ಅಜ್ಜಿ, ನಾನು ಪವರ್ ತೋರ್ಸಕ್ ಹೋದ್ರೆ ಎಣ್ಣೆ ಕೊಡಲ್ಲ. ಆಮೇಲೆ ಹಿಂಗಿಂಗೆ ನಿಂತ್ಕೊಂಡು ಹಿಂಗೆ ಸತ್ತ ಬಿಡ್ಬೇಕಾಗುತ್ತೆ ನಾನು. ಸುಮ್ನೆ ಇರು ನೀನು.
ಏ ಮೊಮ್ಮಗ್ನೆ, ಯಾಕೋ ಕೋತಿ ತರ ಮಕ ಮಾಡ್ಕೊಂಡಿದ್ಯಾ? ಸಿಂಹ ಸಿಂಹ ತರ ಮಕ ಮಾಡ್ಕೋ. ನೀನ್ ಬೈತಿಯಲ್ಲ, ಒಂದೊಂದು ಡೈಲಾಗ್ಗೂ ಅವನು ಓಡಾಬಿಡ್ಬೇಕು.
ಯಪ್ಪಾ ದೇವ್ರೆ, ಓಡಾಯ್ತಾನೋ ಇಲ್ವೋ, ನಾನ್ ಬೈದ್ರೆ ಯೂಟ್ಯೂಬ್ ರಮಕತ್ತು ಖಂಡಿತ ಓಡಾಬಿಡ್ತಾಳೆ.
ಲೇ ರಾಮಕ್ಕ, ಕೊಡ ಇಲ್ಲಿ, ನಾನು ಫೋನಲ್ಲಿ ಮಾತಾಡ್ತೀನಿ. ಎಷ್ಟೊತ್ತಂತ ಮಾತಾಡ್ತಾ ಇದ್ಯಾ ನೀನು ಆ ಹುಡ್ಗನ್ ಜೊತೆ? ಲೇ ಮೊಮ್ಮಗ್ನೆ, ನಿನ್ಗೆ ಬೈಯಕ್ಕೆ ನೆಟ್ಟಗ್ ಬರಲ್ಲ, ಕೊಡಿಲಿ, ನಾನು ಹೆಂಗ್ ಬೈತೀನಿ ನೋಡು. ತಲೆ ತಿರುಗಿ ಅಲ್ಲೇ ಬಿದ್ದಿ ಸೋತ ಬಿಡ್ಬೇಕು ಅವನು. ಲೇ ಲೇ ಕರಿಯಪ್ಪ, ಆ ಎಮ್ಮೆಗೆ ಹಸಗೆ ಹುಲ್ ತಿನ್ಸಿರೋದ್ಕಿಂತ ನೀನ್ ತಿಂದು ಏತಿರೋದೇ ಜಾಸ್ತಿ. ಆ ನನ್ ಕೈ ಸಿಕ್ಕೋ ನಿನ್ಗೆ ಹೆಂಗ್ ಒದಿತೀನಿ ಅಂದ್ರೆ ಬಾಯಲ್ಲಿ, ಕೈಯಲ್ಲಿ, ಮೂಗಲ್ಲಿ ಎಲ್ಲ ಕೆಂಪುದಾಗೆ ಬತ್ತಾ ಇರ್ಬೇಕು, ಹಂಗ್ ಒದ್ದಾಕ್ತೀನಿ ನಿನ್ನ. ಯಾಕೋ ಟೈಮೇ ಸರಿಯಾಗಿಲ್ಲ. ಫೋನ್ ಇಸ್ಕೊಂಡ್ರೆ ಸಾಕು ಬಾಯಿಗೆ ಬಂದಂಗೆ ಬೈತಾ ಇರ್ತಾರೆ. ಯಾರೋ ಗೊತ್ತಿಲ್ಲ, ಈ ಫೋನ್ ಸವಾಸನೆ ಬೇಡ. ಥೂ. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಮಾತ್ರ ಚೆನ್ನಾಗಿಲ್ಲ. ಫೋನ್ ಇಸ್ಕೊಂಡ್ರೆ ಸಾಕು ಬಾಯಿಗೆ ಬಂದಂಗೆ ಬೈತಾ ಇರ್ತಾರೆ. ಆ ತಿನ್ನೋದು, ಉಣ್ಣೋದು, ಎಲ್ಲದು ಎಲ್ಲ ಮಾತಾಡ್ತಾ ಇರ್ತಾರೆ. ಥೂ, ನನಗಂತೂ ಬೇಜಾರಾಗ್ಬಿಡುತ್ತೆ. ಈ ಫೋನ್ ಸವಾಸನೆ ಬೇಡ. ಇದೇ ರೀತಿ ಒಳ್ಳೊಳ್ಳೆ Comedy ಮುಂದೆ ಬರುತ್ತೆ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. ಆ Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಮನೆ ಯೂಟ್ಯೂಬ್ ರಾಮಕ್ಕನಿಗೆ ಸಪೋರ್ಟ್ ಮಾಡ್ರಪ್ಪ. ಯಾರಿಗಾದ್ರೂ ವೆಡ್ಡಿಂಗ್ ಆನಿವರ್ಸರಿ, ಬರ್ತಡೇ ಇದ್ರೆ ಈ ಮಾಡ್ರನ್ ಅಜ್ಜಿ ವಿಶ್ ಮಾಡ್ತಾರೆ. ಖಂಡಿತವಾಗ್ಲೂ ಮೆಸೇಜ್ ಮಾಡೋದನ್ನ ಮರಿಬೇಡ್ರಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ.